ಮನುಷ್ಯ ಜೀವನದಲ್ಲಿ ಹುಟ್ಟಿದ ಕಲಾವಿದರಲ್ಲಿ ನಮ್ಮ ಅಣ್ಣ ವಿಷ್ಣುವರ್ಧನ್ ಅಷ್ಟೇ ಪವಿತ್ರವಾದವರು. ತನ್ನ ಜೀವನದಲ್ಲಿ ಎಷ್ಟೇ ಏರು ಪೇರುಗಳು, ನೋವು ನಲಿವುಗಳು ಬಂದಾಗಲೂ ಯಾರನ್ನು ಬೈಯದೆ, ಇನ್ನೊಬ್ಬರನ್ನು ಟೀಕಿಸದೆ ಎಲ್ಲವನ್ನೂ ನುಂಗಿ ಬಾಳಿದ ಒಂದು ಮಹಾನ್ ವ್ಯಕ್ತಿ ಅವರು.
ಹೌದು ಹೌದಣ್ಣ, ಹೌದು
ಮತ್ತೆ ಚಿತ್ರರಂಗದಲ್ಲಿ ಯಾವುದೇ ನಟರಿದ್ರು ಎಲ್ಲೋ ಒಂದು ಕಡೆ ಯಾವುದೋ ಒಂದು ಡಿಸ್ಪ್ಯೂಟ್ ಅಲ್ಲಿ ಸಿಕ್ಕಾಕೊಳ್ತಾರೆ, ಯಾವುದೋ ಒಂದು ಕಿವಿ ಮಾತುಗಳಲ್ಲಿ ಬೀಳ್ತಾರೆ.
ಹೌದಣ್ಣ,
ಆದ್ರೆ ಅಣ್ಣ ನೆಚ್ಚಿನ ವಿಷ್ಣುವರ್ಧನ ಅದ್ಯಾವುದು ತಲೆಗೊಡದೆ ತಾನಾಯ್ತು, ತನ್ನ ಕಲಾ ಸೇವೆ ಆಯ್ತು ಅಂತ ಹೇಳಿ ಅದೇ ತರ ಆಧ್ಯಾತ್ಮಿಕ ಹಾದಿಯಲ್ಲಿ ಒಂಥರ ನಿಧಾನವಾಗಿ ಚಲಿಸಿದ ಒಂದು ಮಹಾನ್ ವ್ಯಕ್ತಿ ಅವರು. ಅವರಿಗೆ ಕರ್ನಾಟಕ ರತ್ನ ಕೊಟ್ಟಿದ್ದೀಗ ಸಂತೋಷ ಆಗಿದ್ರು, ಇದನ್ನ ಯಾವತ್ತೂ ಕೊಡ್ಬೇಕಿತ್ತು, ಕೊಡ್ಲಿಲ್ಲ.
ಹೌದಣ್ಣ,
ಅದೊಂದು ಕಡೆ ನೋವಿದ್ರು ಈಗಲಾದ್ರೂ ಕೊಟ್ರಲ್ಲ ಅನ್ನೋ ಒಂದು ಸಮಾಧಾನ ಅಷ್ಟೇ.
ಹೌದಣ್ಣ. ಯಾಕಂದ್ರೆ ಕಳೆದ 3 ವರ್ಷಗಳಿಂದ ನಾವು ಕೂಡ ಪ್ರಯತ್ನ ಮಾಡ್ತೀವಿ, ಮನವಿಗಳ ಮೇಲೆ ಮನವಿ ಕೊಡ್ತಾನೆ ಇದ್ವಿ
ಹ್ಮ್ ಹ್ಮ್ ಖಂಡಿತ ಖಂಡಿತ.
ಕನ್ನಡ ರತ್ನ ಕೊಡ್ಬೇಕು ಅಂತ. ಇವತ್ತು 3 ವರ್ಷ.
ನಿಮ್ ನಾಲ್ಕಾರು ಮೂರ್ತಿರೆ ಕರ್ನಾಟಕ ಸಂಘಟನಾ ಒಕ್ಕೂಟದ ಅಧ್ಯಕ್ಷರಾಗಿದ್ರು ಅವಾಗ ದಿವಂಗತ ನಾಗೇಶ್ ಅವರು.
ಹೌದೌದು, ನಿಜ.
ಅವರು ಮತ್ತೆ ನಟರಾಜ್ ಅವರು ಮತ್ತೆ ಎಲ್ಲಾ ಸಂಘಟನೆಗಳು ಸೇರ್ಕೊಂಡು ಸುಮಾರು ನಾವು 5,000 ಜನ ಹೋಗಿ ಟೌನ್ ಅಲ್ಲಿದ್ದ ಫ್ರೀಡಂ ಪಾರ್ಕ್ ಹೋಗಿ ಅವ್ರಿಗೆ ಪ್ರತಿಭಟನೆ ಮಾಡಿ ಅವಾಗ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿದ್ರು. 5,000 ಜನ ಮೆರವಣಿಗೆ ಮಾಡಿದ್ರು ಬೆಂಗಳೂರಲ್ಲಿ ಇದೆ ಫಸ್ಟ್ ದೊಡ್ಡದು ಅದು.
ಆಮೇಲೆ ಹೌದೌದು
ಅವಾಗ ನೀವು ಬಂದಿದ್ರಿ.
ಹೌದು, ಕುಮಾರಸ್ವಾಮಿ ಅವ್ರನ್ನ ಭೇಟಿ ಮಾಡಿದ್ವಲ್ಲ, ನೀವು ಬಂದಿದ್ರಲ್ಲ.
ಹೌದೌದು, ಭೇಟಿ ಮಾಡಿ ಅವತ್ತು ನಾನು ಅಲ್ಲಿ ಹೇಳಿದ್ದೆ ಒಂದು ಅವ್ರಿಗೆ.
ಅಲ್ಲ, ಅವತ್ತು ಮನವಿ ಕೊಟ್ಟಿದ್ವಿ ಕರ್ನಾಟಕ ರತ್ನ ಕೊಡಿ ಅಂತ. ಅದಾಗ್ಲಿ ಅದು.
ಹೌದೌದೌದು, ಹೌದು ಆಗ್ಲಿ. ಇದನ್ನೆಲ್ಲ ಲೇಟ್ ಆಗಿದ್ರು ಸಿಕ್ಕಿದೆ. ಏನಂದ್ರೆ ಇಲ್ಲಿ ಒಂದೇ ಒಂದು ಹೇಳ್ಬಲ್ಲೆ, ಕೋಟಿಗೋಪಾಲ್ ಅವ್ರು ಹೇಳ್ತಾರೆ ಒಳ್ಳೆಯವ್ರನ್ನ ದೇವರು ಶೋಧಿಸ್ತಾನೆ, ಕೈ ಬಿಡಲ್ಲ ಅಂತ. ಅದು ಇವತ್ತು ನಡೆದಿದೆ ಅಷ್ಟೇ. ಇದು ಸಮಸ್ತ ಕನ್ನಡಿಗರಿಗೂ ಇದೊಂದು ತುಂಬಾ ಸಂತೋಷದ ಸುದ್ದಿ.
ಹೌದೌದು, ಯಾಕಂದ್ರೆ ಕೋಟ್ಯಾಂತರ ಡಾಕ್ಟರ್ ವಿಷ್ಣು ಸರ್ ಅಭಿಮಾನಿಗಳಿಗೆ ನಿಜವಾಗ್ಲೂ ಸಿದ್ದರಾಮಯ್ಯ ಸರ್ಕಾರ ಇದೊಂದು ಘೋಷಣೆ ಮಾಡಿರೋದು ತುಂಬಾ ಖುಷಿಯ ಸಂಗತಿ ಇದು. ಜೊತೆಗೆ ಆ ಪುಣ್ಯಭೂಮಿ ಒಂದ್ 10 ಗುಂಟೆನೋ ಒಂದ್ 5 ಗುಂಟೆನೋ ಏನೋ ಒಂದು ಕೊಟ್ಬಿಟ್ರೆ ಇನ್ನೂ ದೊಡ್ಡ ಖುಷಿ ಆಗ್ತದೆ ಅಂತ ನನ್ನ ಒಂದು ಅಭಿಪ್ರಾಯ.
ಬಹಳ ಖಂಡಿತ. ಹ್ಮ್ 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 ಅಲ್ಲ ಖಂಡಿತ. ಮೊನ್ನೆ ನಮ್ಮ ನೆಚ್ಚಿನ ಅತ್ತಿಗೆ ವಿಷ್ಣು ಅಣ್ಣನ ಧರ್ಮಪತ್ನಿ ಅವರ ವಿಷ್ಣು ಅಣ್ಣನಿಗೆ ಎಷ್ಟೇ ನೋವು ನಲಿವುಗಳಿದ್ದಾದ್ರೂ ನಾವು ಅಭಿಮಾನಿಗಳು ದೂರದಲ್ಲಿದ್ವಿ, ಎಲ್ಲೋ ನಾವು ನೋವು ಅನುಭವಿಸಿದ್ರಿ. ಆದ್ರೆ ಅಮ್ಮ ಸಹ ಧರ್ಮಣಿಯಾಗಿ ಧರ್ಮ ಪತ್ನಿಯಾಗಿ ಜೊತೆಯಲ್ಲೇ ಎಷ್ಟು ನೋವು ಅನುಭವಿಸಿರ್ಬೋದು ಅವರು. ಆಮೇಲೆ ಅವರ ಅಳಿಯ ಅನಿರುದ್ಧರವರು ಮೊನ್ನೆ ಹೋಗಿ ಇದೇ ಇದು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವ್ರನ್ನ ಮಾತಾಡಿದ್ದಾರೆ. ಅವರು ಕೊಡ್ತೀವಿ ಅನ್ನೋ ಭರವಸೆ ಕೊಟ್ರಂಗೆ ಇವರು ಸೂಕ್ಷ್ಮವಾಗಿ ಹೇಳಿದ್ದಾರೆ. ಅದು ಒಂದು ಹಾಕ್ಬಿಟ್ರೆ ನಮಗೆಲ್ಲ ಇದ್ದಿದ್ದು ಸಂತೋಷ, ಇದ್ದಿದ್ದು ಸಂತೋಷ.
ಒಂಥರ ನಮ್ಗೆ ವಿಷ್ಣು ಸರ್ 75ನೇ ಬರ್ತಡೆಗೆ ದೊಡ್ಡ ಗಿಫ್ಟ್ ಇದು.
ಖಂಡಿತ ಖಂಡಿತ. ಒಂದೊಂದು ಅಭಿಮಾನ. ಇನ್ನೊಂದು ಕೊನೆಯದಾಗ ಒಂದ್ ಮಾತು ಎಲ್ರಿಗೂ ಹೇಳಕ್ ಆಸೆ ಪಡ್ತೀನಿ, ಒಬ್ಬೊಬ್ಬ ಅಭಿಮಾನಿಗೂ, ವಿಷ್ಣು ಅಣ್ಣನ ತರ ಒಂದು ಮಹಾನ್ ವ್ಯಕ್ತಿ ಹುಟ್ಟಲ್ಲ, ನಂಬರ್ 1. ಅದೇ ತರ ಅವರು ಸಿಕ್ಕಿದ ಅಭಿಮಾನಿಗಳಿದ್ದಾರಲ್ಲ, ಅವ್ರಿಗೆ ಸಿಕ್ಕಿದ ಅಭಿಮಾನಿಗಳ ತರ ಬೇರೆ ಯಾರಿಗೂ ಸಿಕ್ಕಲ್ಲ. ಇದಕ್ಕೆ ಕಾರಣ ಏನ್ ಹೇಳ್ತೀನಿ ಅಂದ್ರೆ, ಎಷ್ಟು ದಿನ ಯಾರು ಯೋಚನೆ ಮಾಡಿದ್ರಲ್ಲೂ ಗೊತ್ತಿಲ್ಲ, ನನಗೆ ಬಹಳ ಮನ್ಸಲ್ಲಿ ಇದು ಯೋಚನೆ ಇತ್ತು.
ಹ್ಮ್
ವಿಷ್ಣುಣ್ಣನಿಗಾಗಿ ಯಾವ್ಯಾವ ಅಭಿಮಾನಿ ನಾನಿರ್ಬೋದು, ನೀವಿರ್ಬೋದು. ನಾನು 46 ವರ್ಷದಿಂದ ದುಡಿದಿದ್ದೀನಿ, ನೀವೊಂದು 30 ವರ್ಷದಿಂದ ದುಡಿದಿದ್ದೀರಾ.
ಹೌದು,
ಮತ್ತೆ ನಮ್ಮ ಇದು ಚಂದ್ರು ಇವರೆಲ್ಲ, ಯಮನೂರು ಚಂದ್ರು ಇವರೆಲ್ಲ ಅವಾಗ ಅಭಿಮಾನಿಗಳು. ಚೆನ್ನಾಗಿ ಹೇಳೋದು ಕೇಳಿ ನಮ್ಮ.
ಅವರೆಲ್ಲ ನಿಮ್ ರೀತಿನೇ ಇಷ್ಟ ಅಭಿಮಾನಿಗಳು ವಿಷ್ಣು.
ಹೌದೌದು, ನಾನೇನ್ ಹೇಳ್ತೀನಂದ್ರೆ ಯಾವ ವಿಷ್ಣು ಅಭಿಮಾನಿಗೆ ಎಲ್ಲೂ ಲಾಭ ಇಲ್ಲ.
ಹೌದು.
ಯಾವುದೇ ಎಲ್ಲ ಅವಾಗೆಲ್ಲ ಇದು ಸ್ವಲ್ಪ ಎಲ್ಲೋ ಒಂದು ಕಡೆ ಇದಿತ್ತು, ವಿರೋಧ ಇತ್ತು. ಆ ವಿರೋಧನ ಎದುರಿಸ್ಕೊಂಡು ಸ್ವಂತ ಹಣ ಖರ್ಚು ಮಾಡಿ ಚಿತ್ರ ನೋಡಿ ಹೂನಾರ ಹಾಕಿ ಅವ್ರ ಹಿಂದೆನೆ ಇರೋ ಒಬ್ಬೊಬ್ಬ ವಿಷ್ಣು ಅಭಿಮಾನಿ ಇವತ್ತು ತ್ಯಾಗಿಗಳನ್ನೋದು ನನ್ನ ಅನಿಸಿಕೆ.
ಹ್ಮ್ ತುಂಬಾ ತುಂಬಾ ಒಳ್ಳೆ ವಿಚಾರ ಹೇಳಿದ್ರಿ.
ತ್ಯಾಗಿಗಳು ಯಾಕಂದ್ರೆ ಅವ್ರ ಕಡೆಯಿಂದ ಯಾವ ಸಪೋರ್ಟ್ ನಮ್ಗಿಲ್ಲ.
ಹೌದು, 100%.
ಯಾಕಂದ್ರೆ ಅವರೇ ನೆಮ್ಮದಿಯಾಗಿರ್ಲಿಲ್ಲ. ನಾವು ಮನೆಯಲ್ಲಿ ಯಾರಿಗೂ ಗೊತ್ತಿಲ್ಲದೆ ಹಣ ತಗೊಂಡೋಗಿ ವಿರೋಧಗಳ ನಡುವೆ ಗಲಾಟೆ ಮಾಡಿ ಹೂನಾರ ಹಾಕಿ ವಿಷ್ಣು ಮಹಾರಾಜ್ ಕಿ ಜೈ ಅನ್ನೋದು ಸಾಧಾರಣ ಅಲ್ಲ. ಈ ತರ ಅಭಿಮಾನಿಗಳನ್ನು ಪಡೆದ ವಿಷ್ಣುವರ್ಧನ ಅಣ್ಣ ಪುಣ್ಯವಂತ.
ಅದಕ್ಕೆ ಅವ್ರು ಹೇಳಿದ್ರಲ್ಲ, ಅಭಿಮಾನಿಗಳೇ ನನ್ನ ಪ್ರಾಣ ಅಂತ ಹೇಳಿದ್ರಲ್ಲ ಅವಾಗ್ಲೇ.
ಹೌದೌದು ಹೌದೌದು ಹೌದು ಹೌದು,
ಹೇಳಿಲ್ಲ ಅವರು ಆ ಮಾತನ್ನ, ಅದು ಒಳಗಡೆಯಿಂದ ಬಂದಿರೋ ಮಾತು ಅದೆಲ್ಲ.
ಖಂಡಿತ ಖಂಡಿತ. ಇವಾಗ ನಾನೇ ಕೊನೆಯದಾಗ ಒಂದು ಹೇಳ್ಕೊಳಕ್ ಆಸೆ ಪಡ್ತೀನಿ ಇಂಟ್ರ ಹತ್ರನು. 1980ರಲ್ಲಿ ನೀವೆಲ್ಲ ನೋಡಿದಂಗೆ 46 ವರ್ಷ ಆಯ್ತು ಊರಿಗೆ ಉಪಕಾರಿ ಅಭಿಮಾನಿ ಸಂಘ ಕಟ್ಟಿ. ಈ 46 ವರ್ಷದ ಅವ್ರ ಹೆಸರಲ್ಲಿ ಒಂದು ನಯ ಪೈಸಾ ಯಾರ ಹತ್ರನೂ ಇಡೀ ಕರ್ನಾಟಕದಲ್ಲಿ ದೇಣಿಗೆ ಪಡೆಯದೆ ಅವರು ಸೇವೆ ಮಾಡಿದ್ರಂದ್ರೆ ಹಾಗಾದ್ರೆ ಅವ್ರು ನನ್ನ ಮನಸ್ಸಲ್ಲಿ ಹೆಂಗ್ ಕೂತಿರ್ಬೇಕು.
ಹ್ಮ್ ಹ್ಮ್ ಹೌದು, ಕೂತಿದ್ರಿ.
ಹ್ಮ್
ಮತ್ತೆ ಅಣ್ಣ ಕಾಲ ನಂತರ ನೀವು ಸ್ವಲ್ಪ ಮರೆ ಆಗ್ಬಿಟ್ಟಿದ್ರಿ.
ಹೌದು.
ಮತ್ತೆ ನಾನೇ ನಿಮ್ಮನ್ನ ಹೇಳ್ಕೊಂಡ್ ಬಂದಿದ್ದು, ಮತ್ತೆ ಹಣ ಬರ್ಬೇಕು, ನಿಮ್ಮಂತ ಹಿರಿಯರು ಬರ್ಬೇಕು, ಮತ್ತೆ ಅಣ್ಣನ ಜೊತೆ ಇದ್ದವರು ನೀವು ಅಷ್ಟು ವರ್ಷ.
ಹ್ಮ್ ಹೌದು ಹೌದೌದು, ನೀವು ಬಂದ್ರಿ. ಅದೇ ಟೈಮಲ್ಲಿ ನಮ್ಮ ಸಾಮ್ರಾಟ್ ಕೃಷ್ಣ, ತೀರೋಗ್ಬಿಟ್ಟ ಆನಂದ, ಮತ್ತೆ ನಮ್ ಶರವಣ ಇವರೆಲ್ಲ ಬಂದ್ರು.
ಹಾ, ಹೌದೌದು
ಬಂದ್ಬಿಟ್ಟು ಅಣ್ಣ ನೀವು ಮತ್ತೆ ಬರ್ಬೇಕಂತೇಳಿ ನಾಗರಾವ್ ಚಿತ್ರದಿಂದ ಮತ್ತೆ ರೀ ಎಂಟ್ರಿ ಆಗಿ ಏನೋ ನಡೀತಾ ಇದೆ.
ಹೌದೌದು ಹೌದು.
ನಾವು ಒಂದು ಮಹಾನ್ ವ್ಯಕ್ತಿಗೆ ಒಂದು ಅಳಿಲು ಸೇವೆ ಮಾಡಿದ್ದು ನನ್ನ ಮಹಾ ಸಂತೋಷ ನನಗೆ ಮತ್ತೆ.
ತುಂಬಾ ಖುಷಿ ಆಗ್ತದ ಇದು ನಿಜವಾಗ್ಲೂ. ಎಲ್ಲೋ ಒಂದ್ ಕಡೆ ನಮ್ಗೆ ಆ ಪುಣ್ಯ ಭೂಮಿಯಲ್ಲಿ ಧ್ವಂಸ ಆಗಿದ್ದು ನೋವಿತ್ತು, ಈಗ ರಿಪ್ಲೇಸ್ಮೆಂಟ್ ಅನ್ಸ್ಬಿಡ್ತೈತೆ ಯಾಕೋ ಕರ್ನಾಟಕ ರತ್ನ ಸಿಕ್ಕಿರೋದು ನಮ್ಗೆ.
ಹ್ಮ್ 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 ಖಂಡಿತ ಖಂಡಿತ. ಬಹಳ ಧನ್ಯವಾದಗಳು ಮೂರ್ತಿ. ಸಮಸ್ತ ಅಭಿಮಾನಿಗಳು ನನ್ನ ಹೃದಯ ತುಂಬಿದ ನಮಸ್ಕಾರಗಳು. ಕರ್ನಾಟಕ ಸರ್ಕಾರಕ್ಕೆ ನನ್ನ ಹೃದಯ ತುಂಬಿದ ಧನ್ಯವಾದಗಳು.
ಸಿದ್ದರಾಮಯ್ಯನವ್ರಿಗೂ ನಾವು ಈಗ ಧನ್ಯವಾದ ಇಲ್ಲಿಂದನೇ ಹೇಳ್ಬಿಡೋಣ ನಾವು. ಅವ್ರ ಸರ್ಕಾರ
ಖಂಡಿತ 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 ಮೂರ್ತಿ, ಖಂಡಿತ.
ಇವತ್ತು ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಮಾಡಿ ಅಧಿಕೃತವಾಗಿ ಘೋಷಣೆ ಮಾಡ್ಬಿಟ್ರು. ಜಸ್ಟ್ ಒಂದ್ ಮಿನಿಟ್ ಆಯ್ತು, ಒಂದೇ ಒಂದ್ ನಿಮಿಷ ಆಗಿರೋದು.
ಬಹಳ
ನಾನು ಇಮಿಡಿಯೇಟ್ ಆಗಿ ನಮ್ಮ
ನೋಡ ಅದೇ ಅದೇ ಇದು ಹೊಯ್ಸಳ ಮೂರ್ತಿ ಅಂದ್ರೆ ನನಗೆ ಆತ್ಮೀಯ ತಮ್ಮ ಇದ್ದಂಗೆ, ಆಯ್ತಾ?
ಹೌದಣ್ಣ.
ಆ ತಮ್ಮನ ಅದು ಒಂದು ಅನುಕರಣೆ ನೋಡಿ ಆಗಿದೆ. ಒಂದೇ ನಿಮಿಷದಲ್ಲಿ ಫೋನ್ ಮಾಡಿ ನಾನು ಶ್ರೀರಂಗಪಟ್ಟಣ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ.
ಎಷ್ಟು ಒಂದು ಒಳ್ಳೇದು ಒಳ್ಳೇದು.
ಹೋಗುವಾಗಲೇ ಇದು ಬರ್ತಿದೆ ಅಂದ್ರೆ ಎಲ್ರಿಗೂ ಒಳ್ಳೇದಾಗಲಿ.
ಅದೇ ಶ್ರೀರಂಗಪಟ್ಟಣ ದೇವಸ್ಥಾನದಿಂದ ಹಿಂದೆ ಸ್ವಲ್ಪ ವಿಷ್ಣು ಸರ್ ಯಾವಾಗ್ಲೂ ಅಲ್ಲಿ ಒಂದ್ 10 ನಿಮಿಷ ನಿಲ್ಲಿಸ್ಬಿಟ್ಟು ಹೋಗ್ತಾ ಇದ್ರಂತೆ.
ಹ್ಮ್
ಅದೇ ರೀತಿ ಇವಾಗ ನೀವು ಅದೇ ಜಾಗದಲ್ಲಿ ನಿಲ್ಲಿಸ್ಬಿಟ್ಟು ಮಾತಾಡ್ತಿದ್ರೆ ನಂಗೆ ತುಂಬಾ ಖುಷಿ ಆಯ್ತಣ್ಣ.
ಹೌದಮ್ಮ, ಬಹಳ ಬಹಳ ಸಂತೋಷ. ಮತ್ತೆ ಬಹಳ ಎಲ್ಲ ಅಭಿಮಾನಿಗಳು ನನ್ನ ಹೃದಯ ತುಂಬಿದ ನಮಸ್ಕಾರಗಳು, ಧನ್ಯವಾದಗಳು.
ಓಕೆ, thanks ಅಣ್ಣ, thanks.
Thank you.